ಇಂದು ನಡೆಯುತ್ತಿರುವ ನೂರ ಮೂವತ್ತೆರಡನೇ ತಿಂಗಳಮಾಮನ ತೇರು ಅತ್ಯಂತ ವಿಶೇಷತೆಯಿಂದ ಕೂಡಿದೆ. ಯಾಕೆಂದರೆ ಇದು ಅನಂತ ಹುಣ್ಣಿಮೆಯಾಗಿದೆ. ಇದು ಎಂದಿಗೂ ಅಂತಿಮವಾದುದಲ್ಲ, ಸದಾ ಮುಂದುವರಿಯುವ ಗುರುತೋರಿದ ದಾರಿಯಾಗಿದೆ. ಜೀವನದಲ್ಲಿ ಬೆಳಕನ್ನು ಕಾಣಬೇಕಾದರೆ ಭಗವಂತನ ಸ್ಮರಿಸಬೇಕು. ಆದರೆ ನಾವು ಅಜ್ಞಾನದಿಂದ ಕೂಡಿ ಬದುಕಿನಲ್ಲಿ ಜ್ಞಾನದ ಬೆಳಕನ್ನು ಕಂಡುಕೊಳ್ಳದೆ ಅಜ್ಞಾನಿಗಳಾಗಿದ್ದೇವೆ. ಜೀವನದಲ್ಲಿ ದೀರ್ಘಕಾಲ ಬಾಳುವುದನ್ನು ಎಲ್ಲರೂ ಕಲಿಯಬೇಕಿದೆ ಎಂದು ಹಾಸನ ಮತ್ತು ಕೊಡಗು ಶಾಖಾ ಮಠದ ಶ್ರೀಶಂಭುನಾಥಸ್ವಾಮೀಜಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಸಕ ಎ ಮಂಜು, ಕಾಂಗ್ರೆಸ್ ಮುಖಂಡ ಶ್ರೀಧರ್‌ಗೌಡ, ಸ್ವಸ್ಥ ಸಮಾಜ ನಿರ್ಮಾಣ ವೇದಿಕೆ ಅಧ್ಯಕ್ಷ ಪ್ರದೀಪ್ ರಾಮಸ್ವಾಮಿ, ಬೆಮ್ಮತ್ತಿ ಸುರೇಶ್, ರಶ್ಮಿ, ಮೊಗಣ್ಣ, ಪ್ರಾಂಶುಪಾಲ ಮಹೇಶ್ ಇತರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಹೇಳಿ ನಾವೆಲ್ಲ ನೆನ್ಸ್ಕೊಳ್ಬೇಕು. ಜೀವನದಲ್ಲಿ ಬೆಳಕನ್ನ ಕಾಣ್ಬೇಕಾದ್ರೆ ಭಗವಂತ ಎಲ್ಲವೂ ಕೂಡ ಅವಕಾಶಗಳನ್ನ ಮಾಡಿರ್ತಾನೆ. ಆದ್ರೆ ನಾವೆಲ್ಲೋ ಒಂದ್ ಕಡೆ ಅಜ್ಞಾನದಿಂದ ಕೂಡಿ ನಮ್ಮ ಬದುಕಿನಲ್ಲಿ ಜ್ಞಾನದ ಬೆಳಕನ್ನು ಹಚ್ಕೊಳ್ಳದಲೇ ನಮ್ಮ ಬದುಕನ್ನ ಕತ್ತಲೆಯನ್ನಾಗಿ ಮಾಡಿಕೊಂಡು ನಾವು ಜೀವನವನ್ನು ಸಾಗಿಸ್ತಾ ಇರ್ತೇವೆ. ಈ ಧಾರ್ಮಿಕ ಕಾರ್ಯಕ್ರಮ ಯಾಕೆಲ್ಲ ಮಾಡ್ತೀವಿ ಅಂತ ಅಂದ್ರೆ, ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯ ಸನ್ನಿಧೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಈ ಶರೀರ ಅನಿತ್ಯವಾದುದು, ಶಾಶ್ವತವಾದುದಲ್ಲ. ನಿತ್ಯ ಸನ್ನಿಧೋ ಮೃತ್ಯು, ಪ್ರತಿದಿನ ಪ್ರತಿ ಕ್ಷಣ ಸಾವಿನ ಹತ್ರ ಹೋಗ್ತಾ ಇರ್ತೀವಿ ನಾವು. ಅಷ್ಟೊಳಗಡೆ ಏನ್ ಮಾಡೋ ಅಂತ ಹೇಳ್ತಾರೆ, ಕರ್ತವ್ಯೋ ಧರ್ಮ ಸಂಗ್ರಹ. ನೀ ಏನಾದ್ರು.